Hi everyone, welcome back to my channel. ಇವತ್ತು ಆಲೂಗಡ್ಡೆ ಮತ್ತು ಬಟಾಣಿನ ಯೂಸ್ ಮಾಡಿಕೊಂಡು ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಅಕ್ಕಿನ ತೊಗೊಂಡಿದ್ದೇನೆ. ಅಕ್ಕಿನ ವಾಶ್ ಮಾಡಿ ನೆನೆಸೋಕೆ ಇಟ್ಟಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ದಂಟಿರುತ್ತಲ್ಲ, ಅದನ್ನು ಯೂಸ್ ಮಾಡಿ. ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ರುಬ್ಕೊಳ್ಳಿ. ಇದನ್ನು ಸೈಡಿಗೆ ಇಟ್ಕೊಳ್ಳಿ. ಇವಾಗ ಇವಾಗ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಆಲೂಗಡ್ಡೆನ ತುಂಡು ಮಾಡಿದ್ದಂಥ ಆಲೂಗಡ್ಡೆನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಲಿ, ಕೈ ಆಡಿಸ್ತಾ ಇರಿ, ಚೆನ್ನಾಗಿ ಫ್ರೈ ಆಗಲಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಪಲಾವ್ ಎಲೆ, ಲವಂಗ, ಸ್ಟಾರ್, ಜಾವಿತ್ರಿ, ಏಲಕ್ಕಿ, ಮರಾಠಿ ಮೊಗ್ಗು, ಈ ಥರ ಎಲ್ಲ ಪಲಾವ್ ಐಟಮ್ಸ್ನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಫ್ರೈ ಜೀರಿಗೆ ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿನ ಉದ್ದುದ್ದನೆ ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾವು ರೆಡಿ ಮಾಡಿಟ್ಕೊಂಡಂತಹ ಕೊತ್ತಂಬರಿ ಸ್ಟೆಮ್ ಮಸಾಲೆನ ಹಾಕ್ತಾಯಿದ್ದೇನೆ. ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಇಲ್ಲಾಂದರೆ ಅದು ಕೆಳಗೆ ತಾಗಿಬಿಡತ್ತೆ. ಸೊ ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಇವಾಗ ಟೊಮೆಟೊನ ಹಾಕಿ, ಆವಾಗ ಅದು ಕೆಳಗಡೆ ತಾಗಲ್ಲ. ಟೊಮೆಟೊನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದು ಚಮಚ ಮೆಣಸಿನ ಪುಡಿ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ, ಹಾಗೆ ಬಿರಿಯಾನಿ ಮಸಾಲಾನ ಹಾಕ್ತಾಯಿದ್ದೇನೆ. ನೀವು ಇದಕ್ಕೆ ಬಿರಿಯಾನಿ ಮಸಾಲ ಇಲ್ಲ ಅಂದರೆ ನಿಮ್ಮ ಹತ್ರ ಸಬ್ಜಿ ಮಸಾಲ ಇರುತ್ತೆ, ಇಲ್ಲ ಕಿಚನ್ ಕಿಂಗ್ ಮಸಾಲ ಇರುತ್ತೆ, ಗರಂ ಮಸಾಲ, ಪಾವ್ ಭಾಜಿ ಮಸಾಲ, ಏನು ಬೇಕಾದ್ರೂ ನೀವು ಇದಕ್ಕೆ ಹಾಕ್ಕೊಳ್ಬೋದು. ಈ ಥರ ಚೆನ್ನಾಗಿ ಮತ್ತು ಫ್ರೈ ಮಾಡ್ಕೊಳ್ಳಿ. ಇವಾಗ ನಾವು ಫ್ರೈ ಮಾಡಿಟ್ಕೊಂಡಂತಹ ಆಲೂಗಡ್ಡೆನ ಹಾಕ್ತಾಯಿದ್ದೇನೆ. ಹಾಗೆ ಬಟಾಣಿನ ಸಹ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ನಾನು ಎರಡು ಕಪ್ ಬಾಸುಮತಿ ರೈಸನ್ನು ನೆನೆಸಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೇನೆ. ಮತ್ತು ನಾಲ್ಕು ಲೋಟ ನೀರನ್ನು ಹಾಕ್ತಾಯಿದ್ದೇನೆ. ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ಅರ್ಧ ಲಿಂಬುನ ಹಿಂಡ್ತಾ ಇದ್ದೇನೆ. ಇವಾಗ ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇದಕ್ಕೆ ವಿಸಲ್ನ ಹಾಕಬೇಡಿ. ನಾನಿಲ್ಲಿ ಲಿಡ್ನ ಹಾಕಿದ್ದೀನಿ, ವಿಸಲ್ನ ತೆಗಿಸ್ತಾ ಇಲ್ಲ. ಸೊ ಸೀಟಿನ ಹೊಡೆಸ್ಬೇಡಿ. ವಿಸಲ್ನ ಹಾಕದೇನೆ ಹತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕು.
ಹತ್ತು ನಿಮಿಷ ಆಗಿದೆ ನೋಡಿ, ರೈಸ್ ಸಹ ಚೆನ್ನಾಗಿ ಬೆಂದಿದೆ, ಒಂದು ಸ್ವಲ್ಪ ನೀರು ಇದೆ. ಇವಾಗ ಇದನ್ನು ದಮ್ ಹೊಡಿಸೋಣ. ನಾನಿಲ್ಲಿ ಒಂದು ದೋಸೆ ತವನ ತಗೊಂಡಿದ್ದೀನಿ. ದೋಸೆ ತವದ ಮೇಲೆ ಪಲಾವ್ ಕುಕ್ಕರ್ನ ಇಡ್ತಾ ಇದ್ದೇನೆ. ಫ್ಲೇಮು ಲೋ ಇರಲಿ. ಇವಾಗ ನಾನಿಲ್ಲಿ ದಮ್ ಹೊಡಿಸ್ಲಿಕ್ಕೆ ನಾನಿವತ್ತು ಸ್ಮೋಕಿ ಫ್ಲೇವರ್ನ ಕೊಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ದಾಲ್ಚಿನ್ನಿನ ಸುಟ್ಕೊಳ್ತಾ ಇದ್ದೇನೆ. ಈ ಥರ ನೀವು ಸುಟ್ಕೊಳ್ಳಿ ದಾಲ್ಚಿನ್ನಿನ. ದಾಲ್ಚಿನ್ನಿ ಸುಡ್ತಾ ಇದ್ದೇನೆ ನೋಡಿ, ಈ ಥರ ಕೆಂಡ ಥರನೇ ಆಗ್ತಾಯಿದೆ. ಇದನ್ನು ಒಂದು ಚಿಕ್ಕ ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇಮಿಡಿಯೇಟಾಗಿ ನೀವು ಕುಕ್ಕರ್ನಲ್ಲಿ ಆ ಸಣ್ಣ ಬೌಲನ್ನು ಇಟ್ಟು ಅದರ ಮೇಲೆ ಒಂದು ಚಮಚ ತುಪ್ಪನ ಹಾಕಬೇಕು. ತುಪ್ಪವನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೀವು ಇದನ್ನು ದಮ್ ಹೊಡಿಸಬೇಕು. ಹದಿನೈದು ನಿಮಿಷಗಳ ಕಾಲ ನಾನು ಇದನ್ನು ದಮ್ ಹೊಡೆಸಿದ್ದೀನಿ. ಇಲ್ಲಿ ಹದಿನೈದು ನಿಮಿಷ ಆಗಿದೆ. ನಾನಿವಾಗ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೇನೆ. ಆಗಲೇ ಓಪನ್ ಮಾಡಿದಾಗ ಸ್ವಲ್ಪ ನೀರಿತ್ತಲ್ವ, ಇವಾಗ ಪೂರ್ತಿಯಾಗಿ ಡ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ದಾಲ್ಚಿನ್ನಿ ಸ್ಮೋಕಿ ಫ್ಲೇವರ್ ಕೊಟ್ಟಿರೋದ್ರಿಂದ ಇನ್ನೂ ಸ್ಮೆಲ್ ಸಖತ್ತಾಗಿ ಬರ್ತಾ ಇದೆ. ನಿಮಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಉದುರುದ್ರಾಗಿ ಚೆನ್ನಾಗಿ ಬಂದಿದೆ ಪಲಾವು. ನೀವು ಸಹ ಒಂದು ಸಲ ಖಂಡಿತವಾಗಿ ಟ್ರೈ. ಆಲೂ ಮಟರ್ ಪುಲಾವ್ ರೆಡಿಯಾಗಿದೆ. Thank you for watching. ಧನ್ಯವಾದಗಳು. Please subscribe to my channel.